ಸ್ನೇಹಿತರೆ ನಮಸ್ಕಾರ, ನನ್ನ ಹತ್ರ ಇದೆ ತ್ಯಾಂಬೆಲಿ. ಇದು ನಾನು ಬೈಕಲ್ಲಿ ರೋಡಲ್ಲಿ ಅಲ್ಲಿ ಮೇನ್ ರೋಡ್ ಕಾಣಿಸ್ತಾ ಇದೆಯಲ್ಲ, ಆ ರೋಡಲ್ಲಿ ಬರ್ತಾ ಇದ್ರೆ ಇದು ರೋಡ್ ಮೇಲೆ ಇತ್ತು. ಯಾವುದಾದ್ರೂ ದೊಡ್ಡ ಗಾಡಿ ಇದ್ದರೆ ಇದು ಕಲ್ಲು ಥರ ಕಾಣಿಸುತ್ತೆ, ಅದಕ್ಕೆ ಇದು ಸತ್ತೋಗುತ್ತೆ ಅಂದ್ಬಿಟ್ಟು ಇವಾಗ ಇದನ್ನು ತೊಗೊಂಡು ಬಂದಿದ್ದೀನಿ. ಇಲ್ಲಿ ನಮ್ಮ ವನಯ್ ತಾತ ದೇವಸ್ಥಾನ ಇದೆಯಲ್ಲ, ಈ ದೇವಸ್ಥಾನ ಹತ್ರ ಇಲ್ಲೊಂದು ಬಾವಿ ಇದೆ. ಆ ಬಾವಿಯಲ್ಲಿ ಬಿಟ್ಟು ಬಿಡ್ತೀನಿ, ಭಾಳಷ್ಟು ದಿವಸ ಇರ್ತದೆ. ಯಾಕಂತಂದರೆ ದೇವ್ರ ಬಾಯಿಲಿ ಯಾರು ಮುಟ್ಟೋದಿಲ್ಲ, ಅದಕ್ಕೆ ಇದನ್ನು ಬಿಡ್ತೀನಿ. ಬನ್ನಿ ಇವಾಗ ನಿಮಗೆ ತೋರಿಸ್ತೀನಿ. ಈ ತ್ಯಾಂಬೆಲೆ ಅಂತ ಹೇಳ್ತೀವಿ ನಾವು ಇದನ್ನು. ಇಲ್ಲಿ ಬಾವಿ ಇದೆ ನೋಡಿ, ಇಲ್ಲಿ ಬಾವಿ ಇದೆ. ಈ ನೀರಲ್ಲಿ ಇದನ್ನ ಬಿಟ್ಬಿಡ್ತೀನಿ. ಎಷ್ಟು ದಿವಸ ಇರುತ್ತೋ, ಭಾಳಷ್ಟು ದಿವಸ ಇರುತ್ತೆ. ರೋಡಲ್ಲಿ ಇದು ಹಾಗೆ ಇದ್ದರೆ ಇದು ಕಲ್ಲು ಥರ ಕಾಣಿಸ್ತದೆ ನೋಡಿ, ಇದು ಕಲ್ಲು ಥರ ಕಾಣಿಸ್ತದ. ಹಂಗೆ ಏನೋ ಒಂದು ಕಾರು ಜೀಪ್ ಬಂದರೆ ಇದ್ರ ಮೇಲೆ ಇದು ಹೋಗ್ತಾ ಇತ್ತು. ನೀರಿಲ್ಲದೆ ರೋಡ್ ಮೇಲೆ ಬಂದಿದೆ. ಕೆರೆ ಆ ಕಡೆ ಕೆರೆ ಇದೆ, ಆ ಕೆರೆಯಿಂದ ಬಂದಿರ್ಬೋದು ಇದು. ಇವಾಗ ಇದನ್ನು ನೀರಲ್ಲಿ ಬಿಡೋಣ, ನೋಡೋಣ ಹೋಗುತ್ತೆ ಇಲ್ವಂತ. ಒಂದು ಸರ್ತಿ ನೀರು ಕೂಡ ಒಳಗಡೆ ಹೋಗಿದೆ ನೋಡಿ. ಇವಾಗ ಇದನ್ನು ಬಿಡ್ತೀನಿ ನೀರಲ್ಲಿ. ಒಳಗಡೆ ಹೋಗ್ತಾ ಇದೆ ಹಂಗೆ ಇದು. ನೋಡಿ ಹೋಯ್ತು ಒಳಗಡೆ, ನೀರಲ್ಲಿ ಹೋಯ್ತು. ಇವಾಗ ಈ ನೀರು ಖಾಲಿ ಆದರೆ ಅದು ಹೋಗುತ್ತೆ ಬೇರೆ ಕಡೆ. ಅದಕ್ಕೆ ಒಂದು ಜೀವನ ಉಳಿಸ್ಬೇಕಂತ ಮನ್ಸು ಮಾಡಿಬಿಟ್ಟು ಈ ದೇವ್ರ ಜಾಗದಲ್ಲಿ ಬಿಟ್ಟಿದ್ದೀನಿ. ಅದು ಕೂಡ ಈ ಬಾವಿನ ಸ್ವಲ್ಪ ಕ್ಲೀನಾಗಿಡುತ್ತೆ. ಇಷ್ಟೇ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.